ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿದ್ದೀನಿ ಧಾರವಾಡದ ಕೃಷಿ ಮೇಳದಲ್ಲಿದ್ದೀನಿ. ಪ್ರತಿ ವರ್ಷವೂ ನಡೆಯೋ ಥರ ಈ ವರ್ಷವೂ ಕೃಷಿ ಮೇಳ ನಡೀತಾ ಇದೆ. ಪ್ರತಿಯೊಂದು ವಸ್ತುಗಳು, ಪ್ರಾಣಿಗಳು ಮತ್ತು ತರಕಾರಿಗಳು ಬೆಳೆಯೋದಾಗಲಿ, ಮೋಟ್ರ್ ಪಂಪ್ಸ್ಗಳಾಗಲಿ ಪ್ರತಿಯೊಂದು ಕೂಡ ಈ ವರ್ಷವೂ ಬಂದಿದೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜಾಸ್ತಿ ಜನ ಬಂದಿದ್ದಾರೆ ಅಂತ ಇದೆ. ಬಟ್ ನಾಳೆ ಭಾನುವಾರ ಇನ್ನೂ ಜನ ಜಾಸ್ತಿ ಬರ್ತಾರೆ. ಏನೇನು ಬೇಕೋ ರೈತರುಗಳು ಯೂಸ್ ಮಾಡೋವಂಥದ್ದು ಪ್ರತಿಯೊಂದು ಕೂಡ ಇಲ್ಲಿ ಸಿಗ್ತಾ ಇದೆ. ಯಾರಾದರೂ ಬರೋರಿದ್ದರೆ ಇನ್ನು ಮೂರು ದಿವಸ ಇದೆ, ಬನ್ನಿ. ಸ್ನೇಹಿತರೆ, ಇಲ್ಲಿ ನೋಡಿ ಮುಸ್ಕಿನ ಜೋಳ ನೋಡ್ತಾ ಇದ್ದೀರಾ ನೀವು. ಇದು ಹೈಬ್ರಿಡ್ ತಳಿ, ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ ಅಂತ. ಇದು ಕೂಡ ನಮ್ಮ ಕೃಷಿ ಮೇಳದಲ್ಲಿ ಕೂಡ ಇದೆ. ಇದು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ, ತೊಗೊಂಡು ಬಂದಿದ್ದಾರೆ. ಹಾಗೆ ಮುಂದೆ ಹೋಯ್ತಾ ನೋಡಿ, ಎಲ್ಲ ಥರ ವಿಡಿಯೋಗಳು ನಾನು ತೊಗೊಂಡಿದ್ದೀನಿ. ನೋಡಿ, ಅಡಿಕೆ ಇದು ಔಷಧಿ ಸಿಗುತ್ತೆ, ಈ ಥರ ಇಳುವರಿ ಬರುತ್ತೆ ಅಂತ ತೋರಿಸಿದ್ದಾರೆ. ಆನಂತರ ಆಚೆ ಬಂದರೆ ಜನ ಅಂದರೆ ತುಂಬ ಜನ, ಸಿಕ್ಕಾಪಟ್ಟೆ ಜನ ಬಂದಿದ್ದರು. ಇವತ್ತು ಭಾನುವಾರ ಆದ್ದರಿಂದ ಸುಮಾರು ಅಂದರೆ ಸುಮಾರು ಜನ ಬಂದಿದ್ದರು. ಲಕ್ಷಗಟ್ಟಲೆ ಜನ ಇದ್ದರು. ಕಾಲಿಡೋಕ್ಕೂ ಜಾಗ ಆಗ್ತಿರಲಿಲ್ಲ, ಸುಮಾರು ಜನ ಬಂದಿದ್ದರು. ಹಾಗೆ ಹೋಗ್ತಾ ನೋಡ್ತಾ ಹೋದರೆ ಮುಂದೆ ನೋಡಿ, ಎಲ್ಲಂದರೂ ಅಷ್ಟು ಜನ. ಈಗ ವಿಡಿಯೋದಲ್ಲಿ ಕಮ್ಮಿ ಜನ ತೋರ್ತಾ ಇದ್ದೀರಿ. ಇದಾದ ನಂತರ ಅಂತೂ ತುಂಬ ಜನ ಅಂದರೆ ತುಂಬ ಜನ ಬಂದಿದ್ದರು. ಹಾಗೆ ಮುಂದೆ ಬಂದರೆ ಕೃಷಿ ಉಪಕರಣಗಳು ನೋಡ್ಬೋದು. ನೋಡಿ, ಈಗ ನಿಮಗೆ ಹೊಲ ಉಳೋದಕ್ಕೆ ಮತ್ತು ನೀವು ಕೃಷಿಗೆ ಏನೇನು ಉಪಯೋಗಿಸ್ತೀರಾ, ಈ ಬೀಜ ಸಂಸ್ಕರಣೆ ಮಾಡೋದಕ್ಕೆ ಬೀಜ ಸಂಸ್ಕರಣೆ ಮಾಡೋದಕ್ಕೆ ಮತ್ತು ಹೊಲ ಉಳೋದಕ್ಕೆ ಟ್ರಾಲರ್ಗಳು, ಟ್ರಿಲ್ಲರ್ಗಳು ಮತ್ತು ರೋಟಿವೇಟ್ರು. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ ನಿಮಗೆ ಯಾವ ಥರ ಅಂತ. ಇದೇ ಹೆಸರುಗಳು ನನಗೆ ಗೊತ್ತಿಲ್ಲ. ನೋಡಿ, ಇಷ್ಟೊಂದು ಅಗ್ರಿಕಲ್ಚರ್ ಸಂಬಂಧಪಟ್ಟಂತೆ ಎಷ್ಟೊಂದು ಎಕ್ವಿಪ್ಮೆಂಟ್ ಇದೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಟ್ ಇವಾಗ ಇದನ್ನೆಲ್ಲ ನೋಡ್ತಾ ಇದ್ದರೆ ಎಲ್ಲ ಸೈಜ್ ಅಂದರೆ ಚಿಕ್ಕದ್ರಿಂದ ದೊಡ್ಡದವರೆಗೂ ಎಲ್ಲ ಥರ ಸೈಜ್ಗಳು ಸಿಗುತ್ತೆ. ಅದರಲ್ಲೂ ಕಂಪನಿಗಳು ಡಿಫ್ರೆಂಟ್ಗಳಿದೆ. ನೋಡಿ, ಒಬ್ಬೊಬ್ಬರು ಒಂದೊಂದು ಕಂಪನಿಗಳನ್ನ ಇಟ್ಕೊಂಡಿದ್ದಾರೆ. ಪ್ರೈಸು ಕೂಡ ಇದ್ರ ಮೇಲೆ ಟ್ಯಾಗ್ ಮಾಡಿದ್ದಾರೆ. ಇದು ಈ ಪ್ರೈಸು. ಆನಂತರ ಕೆಲವರು ಏನು ಯಾವ ಥರ ಹಾಕಿದಾರಪ್ಪ ಅಂದರೆ, ಜಿ ಎಸ್ ಟಿ ಆದಮೇಲೆ ಪರ್ಸೆಂಟೇಜ್ ಕಮ್ಮಿ ಆಯಿತು ಅಂತ ಪರ್ಸೆಂಟೇಜ್ ಕೂಡ ಹಾಕಿ ಹಾಕಿದ್ದಾರೆ. ಇನ್ನು ಕೆಲವರು ಸ್ಪಾಟ್ ಬುಕ್ಕಿಂಗ್ ಮಾಡಿದ್ರೆ ಕೆಲವು ಡಿಸ್ಕೌಂಟ್ಗಳು ಕೂಡ ಸಿಗುತ್ತೆ ಅಂತ ಹೇಳಿ ಕೆಲವು ಥರ ಹೇಳ್ತಾ ಇದ್ದಾರೆ. ನೋಡಿ, ಈ ಥರ ಎಲ್ಲ ಮೋ ಈ ಥರ ಎಲ್ಲ ಮಿಷಿನ್ಗಳು ನಾವು ಎಲ್ಲೂ ನೋಡೋಕ್ಕಿಲ್ಲ. ಸಾಮಾನ್ಯ ಕೃಷಿ ಮೇಳ ಬಿಟ್ಟರೆ ಇನ್ನೆಲ್ಲೂ ನೋಡೋದಕ್ಕೆ ಇಷ್ಟು ಲಾಟಲ್ಲಿ ಎಲ್ಲೂ ಸಿಗಲ್ಲ. ಆಮೇಲೆ ಕೆಲವು ಹೆವಿ ಕೂಡ ಇರುತ್ತೆ, ಕೆಲವು ಲೈಟ್ ಲೈಟಾಗಿ ಕೂಡ ಇರ್ತವೆ. ನೋಡಿ, ಇವೆಲ್ಲ ಬೀಜಗಳನ್ನ ಹಾಕೋದು. ಮತ್ತು ನಾವು ಹೊಲದಲ್ಲಿ ಈಗೆಲ್ಲ ಮೊದಲು ಹಸು ಕಟ್ಕೊಂಡೆಲ್ಲ ಕೂರ್ಗೆನಲ್ಲಿ ರಾಗಿ ಚೆಲ್ತಾಯಿದ್ವಿ, ಭತ್ತ ಚೆಲ್ತಾಯಿದ್ವಿ, ಜೋಳ ಹಾಕ್ತಾಯಿದ್ವಿ. ಈಗ ಆ ಥರದ್ದು ಏನಿಲ್ಲ. ಈಗ ಟ್ಯಾಕ್ಟ್ರಿಗೆ ಹಾಕೊಂಬಿಟ್ರೆ ಮಷಿನೇ ಎಲ್ಲ ಕೆಲಸ ಮಾಡುತ್ತೆ. ಒಂದು ಸಲ ಹಾಕ್ಕೊಬಿಟ್ರೆ ಈಗೆಲ್ಲ ಅಗ್ರಿಕಲ್ಚರ್ ಮಾಡೋದು ತುಂಬ ಈಸಿ ಇದೆ, ಆದರೆ ಮಾಡೋರು ಬೇಕಷ್ಟೆ. ನೋಡಿ, ಇದು ಕಾಣ್ತಾ ಇದೆಯಲ್ಲ ಈ ವಿಡಿಯೋನಗಳು ನೋಡಿ ಯಾವ ಥರ ಅಂತ. ಇದೆಲ್ಲ ಮೂರು ವಿಲ್ಕ್ ಕೂರಿಗೆ ಕೂರಿಗೆ ಅಂತ ಬರುತ್ತೆ ಒಂಥರ. ಅದೇ ಇದು ಎಲ್ಲ ಥರ ಇದೆ. ಇದು ಯಾವ ಥರ ಮೆಷಿನ್ ಅಂತ ಕೆಲವು ನಮಗೂ ಕೂಡ ಗೊತ್ತಿಲ್ಲ. ಆದರೂ ಇವೆಲ್ಲ ದೊಡ್ಡ ದೊಡ್ಡ ಮಷಿನ್ಗಳಿದೆ. ಐದರಿಂದ ಹತ್ತು ಲಕ್ಷ ಮೆಷಿನ್ಗಳಿವೆಲ್ಲ. ನೋಡಿ, ಇದು ಹೋಗ್ತಾ ಹಾಗೆ ನೋಡಿ. ಈ ಮಿಷಿನ್ ಏನಪ್ಪ ಅಂದರೆ ಒಂದು ಸಣ್ಣ ಮಿಷಿನಿಂದ ದೊಡ್ಡ ಮಿಷಿನ್ವರೆಗೂ ನಮ್ಮ ರೈತರುಗಳಿಗೆ ಏನೇನು ಬೇಕು ಆ ಥರ ಎಲ್ಲ ಮಷಿನರಿಗಳು, ಅಗ್ರಿಕಲ್ಚರ್ ಎಕ್ವಿಪ್ಮೆಂಟ್ಸ್ಗಳು ಸಿಗ್ತವೆ. ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ನೋಡಿ. ಬಟ್ ಏನಪ್ಪ ಅಂದರೆ ಒಂದು ಅಂಗಡಿಗಿಂತ ಇನ್ನೊಂದು ಅಂಗಡಿ ಡಿಫ್ರೆಂಟ್ ಇದೆ. ನಾನು ಚಿಕ್ಕದು ನಂದು ದೊಡ್ಡದು ಅಂತ ಏನಿಲ್ಲ, ಎಲ್ಲರೂ ದೊಡ್ಡ ದೊಡ್ಡದಾಗೆ ಸ್ಟಾಲ್ಗಳನ್ನ ಹಾಕಿದ್ದಾರೆ, ಜೋರಾಗೆ ಯೂಸ್ ಮಾಡಿದ್ದಾರೆ. ನೋಡಿ, ನಿಮ್ಗೆ ಇಲ್ಲಿ ನೋಡ್ತಾ ಇದ್ದೀರಾ ಒಂದೇ ಸಲ ನೋಡಿ ಯಾವ್ಯಾವ ಥರ ಇದೆ ಅಂತ. ಒಂದು ಕಡೆ ವೀಲ್ನಲ್ಲಿ ಮಾಡಿರ್ತಾರೆ, ಒಂದು ಕಡೆ ಪೈಪಲ್ಲಿ ಮಾಡಿರ್ತಾರೆ. ಒಂದೊಂದು ಸಲ ಒಂದೊಂದು ಯಾವ ಥರ ಅನ್ನೋದು ನಾವು ಅದನ್ನು ರನ್ ಮಾಡಿದ್ರೇ ಗೊತ್ತಾಗೋದು. ಇಲ್ಲಿ ನೋಡಿ, ಕಲ್ಲು ಕಾಳು ಮತ್ತು ಕಲ್ಲನ್ನ ಎರಡನ್ನೂ ಕೂಡ ಒಂದೇ ಸಲ ಹಾಕಿದ್ದಾನೆ. ಹಾಕಿದ್ರೆ ಕಾಳು ಮತ್ತು ಕಲ್ಲು ಎರಡು ಹೇಗೆ ಬೇರ್ಪಡುತ್ತೆ ಅಂತ ನೋಡ್ತಾ ಇರಿ. ನೋಡಿ ಯಾವ ಥರ ಸೌಂಡ್ ಬರ್ತದೆ ಅಂದರೆ ಇದು ಟಣ ಟಣ ಅಂತ ಚೆನ್ನಾಗಿ ಸೌಂಡ್ ಬರ್ತದೆ. ಇದರಲ್ಲಿ ಕಲ್ಲೇ ಒಂದು ಕಡೆ ಹೋಗ್ತದೆ ನೋಡಿ. ಈಗ ಕಲ್ಲು ಒಂದು ಕಡೆ ಹೋಗ್ತಾ ಇದೆ, ಈ ಕಡೆ ಈ ಕಡೆ ಕಾಳು ಒಂದು ಕಡೆ ಇನ್ನೊಂದು ಬೇಸನಲ್ಲಿ ಬೀಳ್ತಾ ಇದೆ. ಇದು ಕಾಳು ಸೋಸೋ ಯಂತ್ರ ಅನಿಸುತ್ತೆ. ಇದು ಕೂಡ ಸಿಕ್ಕಾಪಟ್ಟೆ ಇಟ್ಟಿದ್ದಾರೆ. ಇದನ್ನು ಒಂದು ಐವತ್ತು ಅರವತ್ತು ಪೀಸ್ ಇದೆ. ಎಲ್ಲ ಡೆಮೋಗೆ ಸುಮಾರು ಜನ ತಂದಿದ್ದಾರೆ ನೋಡಿ. ಕಲ್ಲು ಒಂದು ಕಡೆ ಬಂದಿದೆ, ಕಾಳು ಒಂದು ಕಡೆ ಬಂದಿದೆ. ಇದು ಇದು ಒಂಥರ ಈಗ ಜನಗಳಿಗೆ ಈಸಿ ಆಯಿತು. ಈಗ ಎಲ್ಲಿದ್ದಾರೆ ಜನಗಳು ಕೆಲಸ ಮಾಡುವಂಥವ್ರು? ಕೆಲಸ ಮಾಡೋಕ್ಕೆ ಜನಗಳೇ ಸಿಗಲ್ಲ. ಈಗೆಲ್ಲರೂ ಓನರ್ಗಳೇ, ಆದರೆ ಕೂಲಿ ಮಾಡೋ ಜನ ಯಾರೂ ಇಲ್ಲ ನೋಡಿ. ಇದೆಲ್ಲ ಪೆಟ್ರೋಲು ಮತ್ತು ಡೀಸೆಲಲ್ಲಿ ರನ್ ಆಗೋ ಮೋಟ್ರುಗಳು.
ಕಾಣಿಸ್ತಾ ಇದೆಯಲ್ಲ ನಿಮಗಿದು, ಇದೆಲ್ಲ ಪೆಟ್ರೋಲು ಮತ್ತು ಡೀಸೆಲ್ ರನ್ ಆಗೋದು. ಇದೆಲ್ಲ ಕೂರಿಗೆ. ಇದು ಮೇಲ್ಗಡೆ ಏನೇನು ನಾವು ಹಾಕಬೇಕು ಅದನ್ನೆಲ್ಲ ಹಾಕ್ಬಿಟ್ರೆ ಅದ್ರ ಪಡಗಲ್ಲಿ ಟ್ರ್ಯಾಕ್ಟರ್ನಲ್ಲಿ ಮುಂದೆ ಹೋಗ್ತಾಯಿದ್ರೆ ಹಿಂದೆಗಡೆ ಬರ್ತಾ ಇರುತ್ತೆ. ನೋಡಿ, ಇದು ಒಂದೊಂದು ಕಂಪನಿ, ಒಂದೊಂದು ಕಂಪನಿ ಒಂದೊಂದು ಥರ. ಇವರು ನೋಡಿ ಟ್ರ್ಯಾಕ್ಟ್ರ್ ಬಂದು ಯಾವ ಥರ ಇದೆ, ಎಷ್ಟು ಸ್ಮಾರ್ಟ್ ಇದೆ. ವೀಲ್ ನೋಡಿ ಯಾವ ಥರ ಇದೆ ಇದು ಟ್ರ್ಯಾಕ್ಟ್ರದು. ಹ್ಞೂ ಕ್ಯಾಪ್ಟನ್ ಅಂತ ಟ್ರ್ಯಾಕ್ಟ್ರ್ ನೋಡಿ, ಇದು ಎಷ್ಟು ವೀಲ್ ಸಣ್ಣದಿದೆ ಅಂದರೆ ಅಷ್ಟು ವೀಲು ಸಣ್ಣದಿದೆ. ಸುಮಾರು ಜನ ಬಂದು ಟ್ರ್ಯಾಕ್ಟ್ರುಗಳು ಅದಕ್ಕೆ ಯೂಸ್ ಮಾಡುವಂಥ ಎಕ್ವಿಪ್ಮೆಂಟ್ಸ್ಗಳು ಸುಮಾರು ಜನ ಅಂದರೆ ಸುಮಾರು ಕಂಪನಿಗಳು ಬಂದು ಹಾಕಿದ್ದಾರೆ. ಎಲ್ಲವೂ ಕೂಡ ಚೆನ್ನಾಗಿದೆ. ಇದೆಲ್ಲ ಬೇಕಿತ್ತು ರೈತರುಗಳಿಗೆ, ಖಂಡಿತ ಬೇಕೇ ಬೇಕು. ಯಾಕಂದರೆ ಯಾವ್ದಾರ ಒಂದು ಅಂಗಡಿಗೆ ಹೋಗ್ತಾರೆ, ಅವನು ಹೇಳೋ ರೇಟೇ ಕೊಟ್ಟು ತ ಕೊಟ್ಟು ತಗೊಬೇಕು. ಬಟ್ ಎಲ್ಲರೂ ಬಂದು ಇವ್ರ ಹತ್ರ ಎಲ್ಲ ಕಾರ್ಡ್ಗಳು ಮತ್ತು ಬ್ರೋಚರ್ಗಳನ್ನ ತಗೊಂಡೋಗಿ ಫ್ರೀ ಇದ್ದಾಗ ಅವ್ರು ಫೋನ್ ಮಾಡ್ತಾರೆ. ಫೋನ್ ಮಾಡಿಕೊಂಡು ಎಲ್ಲಿ ಎಷ್ಟು ಕಮ್ಮಿ ರೇಟು, ಯಾವ ಥರ ಕಮ್ಮಿ ರೇಟಲ್ಲಿ ಸಿಗ್ತದೆ, ಯಾವ ಕಂಪನಿ ಅವ್ರಿಗೆ ಯಾವುದು ಅಡ್ಜಸ್ಟ್ ಆಗುತ್ತೋ ಆ ಥರ ಕಂಪನಿಗಳನ್ನ ತಗೊಳ್ತಾರೆ. ಇದು ಒಂದು ಒಳ್ಳೆಯ ಉದ್ದೇಶ ಬಿಡಿ. ಆಮೇಲೆ ರಿಟರ್ನ್ ಹೋಗ್ಬೇಕಾದ್ರೆ ನಾವಂತೂ ಜನ ನೋಡಿ ಹೆಂಗೆ ಜನ ಬರ್ತಾಯಿದ್ದಾರೆ. ಒಂದು ನೋಡಿ, ಒಂದು ರೂಟಲ್ಲಿ ಬರ್ತಾಯಿದ್ದಾರೆ, ಒಂದು ರೂಟಲ್ಲಿ ವಾಪಸ್ ಹೋಗ್ತಾಯಿದ್ದಾರೆ. ಎಲ್ಲನೂ ನೋಡಿಕೊಂಡು ಜನ ಅಂದರೆ ತುಂಬ ಜನ. ಬಟ್ ಇದೇ ಥರ ರೈತರುಗಳು ಈ ಥರ ಕೃಷಿ ಮೇಳಗಳಿಗೆ ಎನ್ಕರೇಜ್ ಮಾಡಲೇಬೇಕು. ಇವತ್ತು ರೈತರುಗಳು ಎಲ್ಲಿದ್ದಾರೆ ಅಂದರೆ ನೋಡೋದಕ್ಕೆ ಸಿಗಲ್ಲ, ಸಿಕ್ಕಿದ್ರೆ ಬೆರಳೆಣಿಕೆ ಅಷ್ಟು ಮಾತ್ರ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿದ್ದೀನಿ ಧಾರವಾಡದ ಕೃಷಿ ಮೇಳ, ಧಾರವಾಡದ ಕೃಷಿ ಮೇಳದಲ್ಲಿ. ನೋಡಿ, ನಮ್ಮ ಸಿ ಆರ್ ಐ ಮೋಟ್ರ್ ಅಂಗಡಿದ್ದು ಸ್ಟಾಲ್ ಹಾಕಿದ್ದೀವಿ. ನಮ್ಮಲ್ಲಿ ಎಲ್ಲ ಮೋಟ್ರುಗಳು ಸಿಗ್ತವೆ. ವಿ ಸಿಕ್ಸು ವಿ ಫೋರಿಂದ ಎಲ್ಲ ಥರ ಮೋಟ್ರುಗಳು ಸಿಗ್ತವೆ. ಬೂಸ್ಟರ್ ಪಂಪು ಮತ್ತು ಸಿವೇಜ್ ಪಂಪ್ಸ್ಗಳು ನೋಡಿ ಎಲ್ಲ ಸಿಗುತ್ತೆ. ಇಲ್ಲೊಬ್ಬರು ರೈತರು ಬಂದು ಸಿವೇಜ್ ಪಂಪ್ ಬಗ್ಗೆ ಮಾಹಿತಿ ಕೇಳ್ತಾ ಇದ್ದಾರೆ, ನಾನು ಮಾಹಿತಿ ಕೂಡ ಹೇಳ್ತಾ ಇದ್ದೀನಿ. ಇದೇ ಥರ ಮೋಟ್ರ್ ಪಂಪ್ಗಳು ಬೇಕಾದರೆ ನಮ್ಮ ನೀರು ಮೋಟ್ರ್ ಅಂಗಡಿನ.